Hi viewers, welcome back to another video. ಇವತ್ತು ಅವರೆಕಾಯಿ ಪಲಾವ್ ಹೇಗೆ ಮಾಡೋದು, ಏನೇನು ಬೇಕಾಗಿರೋ ಸಾಮಗ್ರಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಅವರೆಕಾಯಿ ಅರ್ಧ kg ಇದೆ, ಬಿಡಿಸ್ಕೊಂಡಿದ್ದೀನಿ ಅವರೆಕಾಯಿನ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಬಂದ್ಬಿಟ್ಟು ಪಿಂಕ್ ಸಾಲ್ಟು, ರಾಕ್ ಸಾಲ್ಟು ಅಂತಲೂ ಹೇಳ್ಬೋದು. ಎಣ್ಣೆ, ಇದು ಬಂದ್ಬಿಟ್ಟು ಪಲಾವ್ ಎಲೆ ನೋಡಿ, ಚಕ್ಕೆ, ಲವಂಗ, ಇದು ಕಸ್ತೂರಿ ಮೇಥಿ, ಇದು ಬಂದ್ಬಿಟ್ಟು ಸ್ಟಾರ್ ಎಲೆ, ಸ್ಟಾರ್ ಅದು, ಮತ್ತು ಇದೊಂದು ಜಾಪತ್ರೆ. ಇಷ್ಟದು ಇಲ್ಲಿ ಇದರದ್ದು ಆಗಿದೆ, ಒಗ್ಗರಣೆ ಹಾಕೋ ಇದರದ್ದು. ಅದು ಹಾಗಾಮೇಲೆ ಪುದೀನ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ 10ರಿಂದ 12, ಬೆಳ್ಳುಳ್ಳಿ, ಶುಂಠಿ, ಅದು ಟೊಮೊಟೊ 2, ಈರುಳ್ಳಿ ಚಿಕ್ಕ ಗಾತ್ರದ ಈರುಳ್ಳಿ 4. ಇಷ್ಟೇ ಬೇಕಾಗಿರೋದು. ಒಂದು ಕುಕ್ಕರ್ ಇಷ್ಟೇ ಬೇಕಾಗಿರೋದು. ಅವರೆಕಾಯಿ ಪಲಾವ್ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ತೀನಿ, ಬನ್ನಿ. ನೀರು ಒಂದು ಕಾಯಿಸ್ಕೊಳ್ತಾ ಇದ್ದೀನಿ, ಬಿಸಿನೀರು. ಅದಕ್ಕೆ ಹಾಕಬೇಕಲ್ವಾ ಪಲಾವ್ ಮಾಡೋದಕ್ಕೆ, ಅದಕ್ಕೋಸ್ಕರ. ಅಕ್ಕಿ ನಾನು ತೋರಿಸಿರೋ ರೇಷಿಯೋಲಿ ನೀವು ಈ ನಮ್ಮ ಮನೇಲಿ ಈ ಗ್ಲಾಸ್ ಇದೆಯಲ್ಲ, ಈ ಗ್ಲಾಸ್ ಅಳತೆಗೆ ನಾನು 3 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಅಷ್ಟದ್ದು ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ನೀರು ಬಂದುಬಿಟ್ಟು ನಾನು 5.5 ಗ್ಲಾಸ್ ಹಾಕ್ತೀನಿ. 3 ಗ್ಲಾಸ್ ಅಕ್ಕಿಗೆ 5.5 ಗ್ಲಾಸ್ ನೀರು ಹಾಕ್ತೀನಿ. ಅದು ಬಿಸಿನೀರು ಕಾಯ್ಸಕ್ಕೆ ಇಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ ಇದು. ಈಗ ಬನ್ನಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಜಾರ್ಗೆ ಹಾಕ್ಕೋಬೇಕಲ್ವಾ, ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೋಸ್ಕರ ಇದು ಹಾಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಬೇಕಂದ್ರೆ ಸಪ್ರೇಟಾಗಿ ಇದನ್ನ ಪೇಸ್ಟು ಮಾಡ್ಕೋಬೋದು. ಜಿಂಜರ್ ಗಾರ್ಲಿಕ್ ಅದು ಸಪ್ರೇಟಾಗಿ ಹಾಕ್ಕೊಂಡು ನೀವು ಪೇಸ್ಟ್ ಮಾಡ್ಕೊಂಡ್ರು ಮಾಡ್ಕೋಬೋದು. ನಾನು ಇದ್ರ ಒಳಗೇನೆ ಹಾಗೆ ಹಾಕ್ಬಿಡ್ತಾ ಇದ್ದೀನಿ. ಕೊತ್ತಂಬರಿ ಎಲ್ಲ ನಾನು ತೊಳೆದು ಇಟ್ಟಿದ್ದೀನಿ, ನಿಮ್ಗೆ ಆಗಲೇ ತೋರಿಸಿದ್ನಲ್ಲ ಅದರದ್ದು. ಮತ್ತು ಪುದೀನ ಅದು ಅಷ್ಟೇನೆ ಹಾಕ್ಬಿಡೋಣ. ಕಲ್ಲುಪ್ಪೇನಾದರೂ ಯೂಸ್ ಮಾಡಿದರೆ ಇದು ಗ್ರೈಂಡ್ ಮಾಡೋದಕ್ಕೆ ಹೋವಾಗ್ಲೇ ಹಾಕೋಬೇಕಾಗತ್ತೆ, ಇಲ್ಲ ಅಂದರೆ ಬೇಡ. ಇದನ್ನ ಇವಾಗ ನೀರು ಹಾಕ್ಲಿಲ್ಲಾನೆ ಆದಷ್ಟು ಪೇಸ್ಟ್ ಮಾಡ್ಕೋಬೇಕು. ಬೇಕು ಅಂದರೆ ಒಂದು ಸ್ವಲ್ಪ ಹಾಕ್ಬೇಕು, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಈಗ ಗ್ರೈಂಡ್ ಮಾಡಿಬಿಡೋಣ ಬನ್ನಿ. ಸ್ಟವ್ ಅಂಚ್ಕೊಂಡಿದ್ದೀನಿ, ಕುಕ್ಕರ್ ಇಟ್ಟಿರೋದಾಗಿದೆ. ಕುಕ್ಕರ್ ಈಗ ಡ್ರೈ ಆಗಿದೆ ಅಲ್ವಾ, ತೊಳೆದಿರೋ ಇದರದು. ಇವಾಗ ಎಣ್ಣೆ ಇಟ್ಕೊಂಡಿದ್ದು ಹಾಕೊಳ್ಳೋಣ.
ಎಣ್ಣೆ ಸ್ವಲ್ಪ ಒಂಚೂರು ಮುಂದಿರಬೇಕು, ಅದು ಎಣ್ಣೆ ಕಾಯಲಿ. ಎಣ್ಣೆನೂ ಕಾದಿತ್ತು, ಹೈ ಫ್ಲೇಮಲ್ಲೂ ಇಟ್ಕೊಂಡಿದ್ದೀನಿ. ಎಲೆದು ಹಾಕೊಂಡ್ಬಿಡೋಣ, ಪಲಾವ್ ಎಲೆದು ಹಾಕಿರೋದಾಗಿದೆ. ಎಣ್ಣೆನೂ ಕಾದಿದೆ. ಅದ್ರ ಜೊತೆ ಏನೇನು ಇಟ್ಕೊಂಡಿದ್ರಿ, ಚಕ್ಕೆ, ಲವಂಗ, ಕಸ್ತೂರಿ ಮೇಥಿದು, ಸ್ಟಾರು, ಇದು ಎಲ್ಲ ಹಾಕ್ಬಿಡೋದಾಗತ್ತೆ. ಬಾಡಿಸ್ಕೊಂಡು ಬಿಡೋಣ. ಸೀದೋಗೋದಕ್ಕೆ ಬೇಡ, ಯಾಕಂದ್ರೆ ಹೈ ಫ್ಲೇಮ್ ಇಟ್ಟಿದ್ದೀವಲ್ಲ, ಸೀದೋಗೋ ಚಾನ್ಸಸ್ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರನೇ ಇದನ್ನ ನಾವು ಹಾಗೆ ಬಾಡಿಸ್ತಾ ಇರೋದು. ಮತ್ತೆ ಈರುಳ್ಳಿ ಇಟ್ಕೊಂಡಿರೋದನ್ನು ಹಾಕೊಂಡ್ ಬಿಡೋಣ. ಚಿಕ್ಕ ಚಿಕ್ಕ ಗಾತ್ರದ್ದು 4 ಈರುಳ್ಳಿ ಇದು. ಇದು ಅಷ್ಟೇ, ಹಸಿ ಸ್ಮೆಲ್ ಈರುಳ್ಳಿದು ಹೋಗ್ಲಿ, ಈರುಳ್ಳಿದು ಹಸಿ ಸ್ಮೆಲ್ ಹೋಗಿ ಇದು ಸ್ವಲ್ಪ ಲೈಟ್ ಬ್ರೌನ್ ಆಗಬೇಕು. ಆ ಹಸಿ ಸ್ಮೆಲ್ ಹೋಗಿದ ತಕ್ಷಣ ಟೊಮೊಟೊ ಇನ್ನು ಬೇರೆ ಏನೇನಿದೆ ಅದರದ್ದೆಲ್ಲ ಹಾಕೋಬಹುದು. ತುಂಬ ಮೈಲ್ಡ್ ಮಸಾಲ ಹಾಕ್ತಿದ್ದೀನಿ ಇವತ್ತು, ತುಂಬ ಜಾಸ್ತಿ ಮಸಾಲೆ ಇಲ್ಲ. ಹೇಗೆ ಬರುತ್ತೆ ನೋಡೋಣ. ಬೇಯಲಿ ಬನ್ನಿ, ಒಂದು 10 ನಿಮಿಷ ಆಗಲಿ ಇದು ಬೇಯೋದಕ್ಕೆ. ನೋಡಿ, ಹಸಿ ಸ್ಮೆಲ್ಲೆಲ್ಲ ಹೋಗಿ ಲೈಟ್ ಬ್ರೌನ್ ಆಗಿದೆ, ಸಾಕು ಇದು ಇಷ್ಟು. ಈಗ ಈರುಳ್ಳಿ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ, 2 ಟೊಮೊಟೊ ದಪ್ಪ ಸೈಜ್ದು, ಅದನ್ನು ಹಾಕೊಂಡು ಬಿಡ್ತೀನಿ ಈಗ. ಇದು ಬೇಯಲಿ. ರುಚಿಗೆ ತಕ್ಕಷ್ಟು ಉಪ್ಪುದು ಹಾಕ್ತಾ ಇದ್ದೀನಿ, ನೋಡ್ಕೊಂಡು ಹಾಕೊಳ್ಳಿ. ಕಲ್ಲುಪ್ಪು ಹಾಕ್ಬೇಕಂದ್ರೆ ಬೇರೆ ಆಗುತ್ತೆ, ಅದಕ್ಕೋಸ್ಕರ. ಕೈ ಬಿಟ್ಟಿಲ್ದಂಗೆ ನೀಟಾಗಿ ಬಾಡಿಸ್ಕೊಳ್ಳೋಣ ಚೆನ್ನಾಗಿ. ಇದು ಚೆನ್ನಾಗಿ ಬೆಂದಷ್ಟು ಪಲಾವ್ ಟೇಸ್ಟ್ ಚೇಂಜ್ ಆಗೋದು. ಅವರೆಕಾಯಿ ಸೀಸನ್ ಇರೋದ್ರಿಂದ ಅವರೆಕಾಯಿ ಉಪ್ಪಿಟ್ಟು, ಅವರೆಕಾಯಿ ಪಲಾವು ಎಲ್ಲ ಅವರೆಕಾಯಲ್ಲಿ ಯಾವ್ದಾವ್ದು ಆಗತ್ತೆ ಎಲ್ಲ ಅದೇ ಮಾಡೋದ್ರದ್ದು ಆಗತ್ತೆ. ನೋಡಿ, ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ರೆ ಆಗಲೇ ಆ ಈರುಳ್ಳಿಲಿ ಇದ್ದಿದ್ದು ಟೊಮೊಟೊದು ಎಲ್ಲ ಎಷ್ಟು ಸಣ್ಣಗೆ ಆಗಿ ಬೆಂದಿರೋದ್ರದ್ದು ಹಾಕ್ತಾ ಇದೆ. ಅದರಲ್ಲಿ ಟೊಮೊಟೊ ನೀರಂಶ ಇರುತ್ತಲ್ಲ, ಅದು ಬಿಟ್ಕೊಳ್ತಿದೆ. ಇನ್ನು ಒಂದು ಸ್ವಲ್ಪ ಒಂದು 5 ನಿಮಿಷ ಬೇಯಲಿ.
ನೋಡಿ ಹಾಗಿದೆ. ಈಗ ನಾವು ಮಿಕ್ಸಿಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದರದ್ದು ಹಾಕ್ಬಿಡೋಣ. ಎಲ್ಲದರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಹೀಗೆ ಒಂದು 10 ನಿಮಿಷ ಮಾಡಬೇಕು. ನೋಡಿ ಆಗಲಿ ಒಂದು 10 ನಿಮಿಷ ಹಾಗೆ ಅದು ಸ್ಮೆಲ್ಲೆಲ್ಲ ಹೋಗಿದೆ ಅಂದಾದಮೇಲೆ ಅವರೆಕಾಳು ಹಾಕ್ಕೊಳ್ಳೋಣ. ಅದು ಹಾಗಿದೆ. ಅವರೆಕಾಯಿ ತೊಳೆದು ಇಟ್ಕೊಂಡಿದ್ನಲ್ಲ, ಅರ್ಧ kg ಇದೆ ಇದು ಅವರೆಕಾಯಿ, ಅದನ್ನು ಹಾಕೊಂಡು ಬಿಡೋಣ. ಹಾಕಿ ಈಗ ಅವರೆಕಾಯಿಗೂ ಮಸಾಲೆ ಎಲ್ಲ ಹಂಚ್ಲಿ ಅನ್ನೋದಕ್ಕೋಸ್ಕರ ನೋಡಿ ನೀರು ನೀರು ಹಾಕಿ ಬಿಟ್ಕೊಂಡಿದ್ದದ್ದು ಎಲ್ಲ ಬೆಂದಿದೆ ಅಲ್ವಾ, ಹಂಗಾಗಿ ಗಟ್ಟಿ ಹಾಕ್ತಾ ಇದೆ ಮಸಾಲೆ. ಈಗ ಇದು ನಾನು ನೀಟಾಗಿ ಒಂದು 5 ನಿಮಿಷ ಬಾಡಿಸ್ಬಿಡೋದಾಗತ್ತೆ. ನೋಡಿ 5 ನಿಮಿಷ ಬಾಡಿಸಿ ಅಂದಿದ್ನಲ್ಲ, ಬಾಡಿಸಿದಾದ್ಮೇಲೆ ಮಸಾಲೆನೂ ಇದು ಎಲ್ಲ ಇಷ್ಟು ಗಟ್ಟಿ ಆಗಿದೆ. ಅವರೆಕಾಯಿಗೂ ಹಿಡ್ದಿರತ್ತೆ. ಮತ್ತು ನಾನು ಅಳತೆ ಇಟ್ಕೊಂಡಿದ್ನಲ್ಲ ಅಕ್ಕಿದು ಹಾಕೊಳ್ಳೋದಕ್ಕೆ, ಅದೇ ಅಳತೆ ಗ್ಲಾಸಲ್ಲೇ ನೀರು ಹಾಕಬೇಕು ಅಂದಿದ್ನಲ್ಲ, ಹಾಕ್ಬಿಡೋಣ. ಯಾಕಂದರೆ ಇನ್ನು ಉಪ್ಪು ಖಾರ ಎಲ್ಲ ಏನು ನೋಡಿಲ್ಲ ಅಲ್ವಾ, ಹಂಗಾಗಿ ಉಪ್ಪು ಖಾರದ್ದು ಎಲ್ಲ ಕರೆಕ್ಟ್ ರೇಷಿಯೋ ಈಗಲೇ ಗೊತ್ತಾಗೋದು, ಅದಕ್ಕೋಸ್ಕರ ನೋಡ್ಬಿಡೋದಾಗತ್ತೆ. 5.5 ಗ್ಲಾಸ್ ಹಾಕ್ತೀನಿ ನಾನು ನೀರೀಗ. ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಒಂದು ನಿಂಬೆಹಣ್ಣು, ಬೀಜ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡಿ, ಬೀಜ ಅದು ಹಾಕಿದ್ರೆ ಹುಳಿ ಬಂದ್ಬಿಡುತ್ತೆ. ಹಾಕೊಳ್ಳುವಾಗ ಹುಷಾರಾಗಿ ಹಾಕೊಂಡು ನೋಡಿ. ನಿಂಬೆಹಣ್ಣು ಹಾಕಿದ್ದಾಗಿತ್ತು. ಇವಾಗ ತೊಳೆದಿಟ್ಕೊಂಡಿದ್ದ ಅಕ್ಕಿನ ಹಾಕ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಟೇಸ್ಟು ನೋಡಿದ್ದೀನಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನಿಂಬೆಹಣ್ಣು ಹಾಕಾಮೇಲೂ ಒಂದು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡೆ. ಇವಾಗ ಇದ್ದಿದ್ದು ತೊಳೆದಿಟ್ಟಿರೋದು ಅಕ್ಕಿನ ಹಾಕೊಂಡು ಬಿಡೋದಾಗತ್ತೆ.
ಅಕ್ಕಿನೂ ಹಾಕಿದ್ದೀನಿ. ಒಂದ್ಸಲಿ ಎಲ್ಲ ಹಾಗೆ ನೀಟಾಗಿ ತಿರುಗಿಸ್ಬಿಡೋದು ಆಗತ್ತೆ. ತಿರುಗಿಸಿ ಇನ್ನೇನಿಲ್ಲ, ವಿಸಿಲ್ ಹಾಕ್ಬಿಡೋಣ. ಅದನ್ನು ಇದ್ರದ್ದು ಮಾಡಿರೋದು ಆಗಿದೆ, ಎಲ್ಲ ಟೇಸ್ಟು ನೋಡಿರೋದಾಗಿದೆ. ಬಿಸಿನೀರು ಬೇರೆ ಹಾಕಿರೋದು, ಹಾಗಾಗಿ ಬೇಗ ಇವಾಗ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಎಲ್ಲ ಕರೆಕ್ಟಾಗಿದೆ. ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಹಾಕ್ಬಿಡೋಣ. ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಆಗಲಿ, ಒಂದು ವಿಸಿಲಿಂದ 2 ವಿಸಿಲ್ ಸಾಕು, ಆಫ್ ಮಾಡಿಬಿಡೋಣ. ಅದಾದಮೇಲೆ ಹೇಗೆ ಬಂದಿದೆ ಅಂತ ನೋಡೋಣ ಬನ್ನಿ. ಕುಕ್ಕರ್ ವಿಸಿಲ್ ಆಗಿದೆ, 2 ವಿಸಿಲ್ ಬಂತು, ಆಫ್ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ಈಗ ನೋಡೋಣ. ಎಷ್ಟು ಚೆನ್ನಾಗಿ ಬಂದಿದೆ ಅನ್ನ, ಇದು ಎಲ್ಲ ಬೆಂದಿದೆ. ಇದನ್ನೆಲ್ಲ ಕಲಿಸ್ಬೇಕಾಗತ್ತಷ್ಟೆ. ಎಷ್ಟು ನೀಟಾಗಿ ಕರೆಕ್ಟ್ ರೇಷಿಯೋಲಿ ಬಂದಿದೆ ನೋಡಿ. ಒಂದೇ ವಿಸಿಲ್ಗೆ ಇಷ್ಟದ ಆಗೋಗಿದೆ. ನೀಟಾಗಿ ಒಂದ್ಸಲಿ ಕಲಸಿದ್ದಾಗಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ರೀ. ಅನ್ನನೂ ಅಷ್ಟೇ ನೀಟಾಗಿ ಬೆಂದಿದೆ, ಆಗಿದೆ. ಕರೆಕ್ಟ್ ರೇಷಿಯೋಲೆಲ್ಲ ನೀಟಾಗಿ ಚೆನ್ನಾಗಿ ಬಂದಿದೆ. ನೀವುಗಳು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ, ನಾನು ಖುಷಿ ಪಡ್ತೀನಿ. ಆಗ ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ನಿಮ್ಮನ್ನೆಲ್ಲರನ್ನೂ ಭೇಟಿ ಹಾಕ್ತೀನಿ. ಅದ್ರ ಮುಂಚೆ ಎಲ್ಲ ನಿಮ್ಮ ಮನೇಲೂ ಅವರೆಕಾಯಿ ಪಲಾವ್ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಮಿಸ್ ಮಾಡಲಿಲ್ಲ ಕಾಮೆಂಟ್ ಮಾಡಿ. ಬಾಯ್.